ನೋಡಿ, ನಾನಿವತ್ತು ನಿಮಗೆ ಟಮೋಟ ಕಾಯಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one channel. ನೋಡಿ, ಟಮೋಟ ಕಾಯಿಂದ ಉಪ್ಪಿನಕಾಯಿ ಮಾಡ್ಕೋಬೋದು, ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ? ನೀವೇ ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ, ನಾನು ಐದು ಟಮೋಟ ಕಾಯಿನ ತೊಗೊಂಡಿದ್ದೀನಿ. ಈ ಥರ ಕಾಯಿ ಇರಬೇಕು, ಸ್ವಲ್ಪನೂ ಹಣ್ಣಾಗಿರಬಾರ್ದು. ನೋಡಿ, ಐದು ಟಮೋಟ ಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಇನ್ನೊಂದು, ಇದನ್ನು ಹೆಚ್ಚಿದ ಮೇಲೆ ನಾವು ಕೈಯಿಂದ ಮುಟ್ಟಬಾರ್ದು, ಏಕೆಂದರೆ ಅದು ಕೆಟ್ಟುಬಿಡುತ್ತೆ ಉಪ್ಪಿನಕಾಯಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಇದನ್ನು ಟಮೋಟ ಕಾಯಿಯನ್ನು ಯಾವ ಥರ ಹೆಚ್ಕೋತೀನಿ ಉಪ್ಪಿನಕಾಯಿಗೆ ಅಂತಲೂ ನಿಮಗೆ ತೋರಿಸ್ತೀನಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಉದ್ದನಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇವಾಗ ನಾವು ಮಾವಿನಕಾಯಿ ಉಪ್ಪಿನಕಾಯಿ ತಿಂದಿರ್ತೀವಿ, ಮತ್ತು ನಿಂಬೆಕಾಯಿ ಉಪ್ಪಿನಕಾಯಿ ತಿಂದಿರ್ತೀವಿ, ಎಲ್ಲ ಥರದ್ದು ಉಪ್ಪಿನಕಾಯಿ ತಿಂದಿರ್ತೀವಲ್ವ. ಈ ಟೊಮೊಟೊ ಕಾಯ್ದು ಉಪ್ಪಿನಕಾಯಿ ಹಾಕಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಸೊ ಸ್ವಲ್ಪ ಹೊರಗೆ ಇಟ್ಕೊಂಡು ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ನೀವು ತಿನ್ಬೋದು. ನೋಡಿ, ಇವಾಗ ಈ ಥರ ಹೆಚ್ಚಿಟ್ಕೊಳ್ಳಿ ಎಲ್ಲದನ್ನು. ತುಂಬ ಸಿಂಪಲ್ ಇದು ಉಪ್ಪಿನಕಾಯಿ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಫಸ್ಟಿಗೆ ಸ್ವಲ್ಪ ಸಾಸಿವೆ ಮತ್ತು ಮೆಂತ್ಯಕಾಳು ಪುಡಿ ಮಾಡಿ ಇಟ್ ಇಟ್ಕೊಂಡಿದ್ದೆ, ಉಪ್ಪಿನಕಾಯಿಗೆ ಅಂತಲೇ ಮಾಡಿ ಇಟ್ಕೊಂಡಿರ್ತೀವಿ ನಾವು. ನೋಡಿ, ಇವಾಗ ಇದನ್ನು ನಾನು ಇಷ್ಟನ್ನು ಎಲ್ಲ ಹೆಚ್ಕೋತೀನಿ. ನೋಡಿ ನೋಡಿ ಈ ಥರ ಉದ್ದನಾಕ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹೀಗೆ ಇಟ್ಬಿಡೋಣ. ಇದನ್ನು ಇಷ್ಟರ ಮೇಲೆ ನಾವು ಕೈಯಿಂದ ಮುಟ್ಟಬಾರ್ದು, ಯಾಕಂದರೆ ಅದು ತಡೆಯೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ನಾನು ಈ ಥರ ಒಂದು ಅಗಲ ಇರೋ ಒಂದು ಪ್ಲಾಸ್ಟಿಕ್ಕು ಪಾತ್ರೆಗೆ ಹಾಕ್ತಿದ್ದೀನಿ. ಅದನ್ನು ಫಸ್ಟಿಗೆ ನಾವು ಏನೇನು ಸಾಮಾನು ಹಾಕ್ಕೋತೀವಿ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಮಾನು ನೋಡಿ ನೀಟಾಗಿ ಹಾಕ್ಕೋಬೇಕು ನಾವು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನೀವು ಹಿಂಗೆ ಬೇಕಾದರೆ ಹಾಕ್ಬೋದು, ನಾನಿಲ್ಲಿ ಹಿಂಗನ್ನು ಯೂಸ್ ಮಾಡಿಲ್ಲ. ನೀವು ಇಷ್ಟ ಆದರೆ ಹಿಂಗು ಸಹಿತ ಹಾಕ್ಬೋದು. ಇಲ್ಲಿ ಖಾರ ಪುಡಿ ಮತ್ತು ಉಪ್ಪು, ಆಮೇಲೆ ಅದಕ್ಕೆ ಸಾಸಿವೆ ಕಾಳು ಮತ್ತು ಮೆಂತ್ಯ ಕಾಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಸಹಿತ ಹಾಕ್ತೀನಿ. ಮತ್ತು ಒಂದು ಸ್ವಲ್ಪ ಅರಿಶಿಣ ಪುಡಿ. ನೋಡಿ, ಈ ಥರ ಸಾಸಿವೆ ಕಾಳು ಮತ್ತು ಮೆಂತ್ಯ ಕಾಳನ್ನು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ನಾವು ನಮ್ಗೆ ಉಪ್ಪಿನಕಾಯಿಗೆ ಹಾಕೋದಕ್ಕೆ ಈಸಿ ಆಗುತ್ತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಸಾಸಿವೆ ಕಾಳು ಮತ್ತು ಮೆಂತ್ಯ ಕಾಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನಾನು ಆವಾಗಲೇ ಹೆಚ್ಚಿ ಇಟ್ಕೊಂಡಂತಹ ನೋಡಿ ಟೊಮೊಟೊ ಕಾಯನ್ನು ಹಾಕ್ತಾಯಿದ್ದೀನಿ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗುತ್ತೆ ಉಪ್ಪಿನಕಾಯಿ. ಟೇಸ್ಟ್ ನೋಡ್ತೀರಾ ನೀವೇ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ. ನೋಡಿ, ಈ ಥರ ಒಂದು ಸ್ಪೂನಿಂದನೇ ನೀವು ಕಲಿಸ್ಬೇಕು, ಏಕೆಂದರೆ ಕೈಯಿಂದ ಮುಟ್ಟಿದರೆ ತಡೆಯೋದಿಲ್ಲ ಅದು, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ನೀವು ಮದುವೆ ಮತ್ತು ಎಲ್ಲಾದರೂ ಹೋದಾಗೆ ಟೊಮೊಟೊ ಕಾಯಿ ಉಪ್ಪಿನಕಾಯಿ ತಿಂದಿರ್ಬೋದು. ಮಲ್ನಾಡ್ ಸೈಡ್ ಇದನ್ನು ತುಂಬ ಮಾಡ್ತಾರೆ. ನೋಡಿ, ಇದು ದಿನ ದಿನಪೂರ್ತಿನೂ ಚೆನ್ನಾಗಿ ಹಾಕ್ಕಂತ ಹೋಕ್ಕತಿ. ಇದು ಒಂದೇ ದಿವ್ಸಕ್ಕೆ ಏನು ತಿನ್ನೋಕೆ ಬರೋದಿಲ್ಲ, ಯಾಕಂದರೆ ಅದು ಕಳೀಬೇಕು. ಅಂದರೆ ಎಷ್ಟು ಕಳೀತಲ್ಲ ಉಪ್ಪಿನಕಾಯಿ ಅಷ್ಟು ಟೇಸ್ಟ್ ಬರುತ್ತೆ. ಯಾವ ಉಪ್ಪಿನಕಾಯಿ ಆದರೂ ಅಷ್ಟೇ ಅಲ್ವಾ. ಇವಾಗ ನೋಡಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ರಿ ಇದನ್ನು. ಈ ಥರ ಎಲ್ಲ ಮೇಲೆ ಕೆಳಗೆ ಎಲ್ಲ ಅಳಗಾಡಿಸ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ. ಒಗ್ಗರಣೆನ ಯಾವ ಥರ ಮಾಡಿದ್ದೀನಿ ಅಂತಲೂ ತೋರಿಸ್ತೀನಿ ನೋಡಿ. ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಸಾಸಿವೆ ಕಾಳು, ಒಂದೆರಡು ಎಸಳು ಕರಿಬೇವು ಮತ್ತು ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ನಾನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ತಿಂಗಳು ಅಷ್ಟೇ ಬರುತ್ತೆ ಫ್ರೆಂಡ್ಸ್, ಭಾಳ ದಿನ ಇಟ್ಕೊಂಡು ತಿನ್ನೋಕೆ ಬರೋದಿಲ್ಲ. ನೋಡಿ, ಹಸಿ ಮೆಣಸಿನ್ಕಾಯಿ ಅದನ್ನು ಹಾಕಿ ನಾನು ಒಗ್ಗರಣೆ ಮಾಡಿಟ್ಕೊಂಡಿದ್ದೆ. ಹಸಿ ಎಣ್ಣೆ ಎಣ್ಣೆನ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಮಾಡಿ ಹಾಕಿ ಆಮೇಲೆ ಅದು ಆರಿದ ಮೇಲೆ ಒಗ್ಗರಣೆನ ನಾವು ಉಪ್ಪಿನಕಾಯಿಗೆ ಹಾಕಬೇಕು. ನೋಡಿ, ಒಂದು ನಾಲ್ಕೈದು ಮೆಣಸಿನ್ಕಾಯನ್ನು ಸೀಳಿಬಿಟ್ಟು ಹಾಕಿದ್ದೆ. ಮತ್ತು ಬೆಳ್ಳುಳ್ಳಿ, ಸಾಸಿವೆ ಕಾಳು, ಕರಿಬೇವನ್ನು ಒಗ್ಗರಣೆ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ನೀರು ಮುಟ್ಸೋಂಗಿಲ್ಲ, ಯಾಕಂದರೆ ಟಮಾಟಿ ಕಾಯೆಲ್ಲ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ಇದಕ್ಕೇನು ನೀರು ಹಾಕಬಾರ್ದು. ನೋಡಿ, ಇದು ದಿವ್ಸಕ್ಕೆ ನಾವು ಹೆಂಗೆ ದಿನ ದಿನಾನು ಇದನ್ನು ಇದು ಮಾಡ್ಕೊತ ಹೋಗ್ತೇವಲ್ಲ, ಅಷ್ಟು ಚೆನ್ನಾಗಿದು ಉಪ್ಪಿನಕಾಯಿ ರೆಡಿ ಆಕತಿ. ದಿವಸನೂ ನೀವು ಒಂದೊಂದು ಸ್ಪೂನಿಂದ ಈ ಥರ ಕೈ ಆಡ್ಕೊತಾನೆ ಇರ್ಬೇಕು. ಇದನ್ನು ಒಂದು ಐದಾರು ದಿವಸ ಅಷ್ಟು ಮಾಡಿದರೆ ಸಾಕು. ನೀವು ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ಬೋದು. ಆದರೆ ಒಂದು ತಿಂಗಳು ಅಷ್ಟೇ ತಡೆಯುತ್ತೆ ಫ್ರೆಂಡ್ಸ್ ಇದು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸಿಂದು ಅಥವಾ ಒಂದು ಪ್ಲಾಸ್ಟಿಕ್ ಡಬ್ಬಾಗ ಹಾಕಿಟ್ಕೊಂಬಿಡಿ. ನನಗಂತೂ ತುಂಬ ಇಷ್ಟ ಆಯಿತು ಉಪ್ಪಿನಕಾಯಿ. ನೋಡಿರಿ, ಬೇಗ ತಿನ್ನಬೇಕು ಅನಿಸುತ್ತೆ. ರೊಟ್ಟಿಗೂ ಸಹಿ, ಅನ್ನಕ್ಕೂ ಸಹಿ, ಅಷ್ಟು ಚೆನ್ನಾಗಾಗುತ್ತೆ. ಟ್ರೈ ಮಾಡಿ. ಮತ್ತು ನೀವು ಯಾರೆಲ್ಲ ಈ ಥರ ಉಪ್ಪಿನಕಾಯಿ ಹಾಕಿದ್ದೀರಿ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೋಡಿರಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸಿನ ಭರಣಿ ಇಲ್ಲ ಅಂದರೆ ಪ್ಲಾಸ್ಟಿಕ್ ಭರಣಿಯಲ್ಲಿ ಹಾಕಿಡ್ರಿ, ಸ್ಟೀಲಿನ ಭರಣಿಯಲ್ಲಿ ಹಾಕಿಡಬೇಡಿ. ನೋಡಿ, ಈ ಥರ ಅಷ್ಟು ನಾನು ಮೇಲೆ ಕೆಳಗೆಲ್ಲ ಒಗ್ಗರಣೆ ಕೂಡ್ಕೋಬೇಕಲ್ಲ, ಅದಕ್ಕೆ ಈ ಥರ ಮೇಲೆ ಕೆಳಗೆಲ್ಲ ಮಾಡಿಬಿಟ್ಟು ಇದು ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾತ್ರ ಬಿಸಿ ಇರುವಾಗ ಹಾಕಬೇಡಿ, ಸ್ವಲ್ಪ ಹೊತ್ತು ಹಾರೋಕೆ ಬಿಟ್ಟು ಆಮೇಲೆ ಹಾಕಿ. ನೋಡಿ, ನೀವು ಯಾರು ಈ ಥರ ಉಪ್ಪಿನಕಾಯಿ ಹಾಕಿದ್ರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನೀವು ಲೈಕ್ ಮಾಡಿದ್ದೀರ ಅಂತ ಅನ್ಕೋತೀನಿ ರೀ. ನಿಮ್ಮ ಲೈಕಿಗೋಸ್ಕರ ಮತ್ತು ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೂ ಕ್ಷಮಿಸ್ರಿ. ಮತ್ತು ಉಪ್ಪಿನಕಾಯಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಆ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಯಾರೆಲ್ಲ ಹಾಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೋಡಿರಿ, ಇವಾಗ ರೆಡಿ ಆಯಿತು ಇದು. ಇವತ್ತು ತಿನ್ಬೋದು, ಆದರೆ ದಿಸ್ಪೂರ್ತಿ ನಾವು ಹೆಂಗೆ ಇದನ್ನು ಇಟ್ಕೊತ ಹೋಗ್ತೇವಲ್ಲ, ಆವಾಗ ಇದು ಎಷ್ಟು ಚೆನ್ನಾಗಿ ಕಳೀತೈತಲ್ಲ ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ತಿನ್ನೋಕೆ ರೆಡಿ ಆಕತಿ. ಮತ್ತು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ನೋಡಿರಿ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಇದು. ನೋಡಿರಿ, ಟ್ರೈ ಮಾಡಿರಿ. ಕೆಲವೊಂದು ಹೋಟೆಲಲ್ಲಿ ಸಿಗುತ್ತೆ ಟೊಮೊಟೊ ಕಾಯಿ ಉಪ್ಪಿನಕಾಯಿ, ಅದನ್ನೇ ನಾವು ಮನೆಯಲ್ಲೇ ಮಾಡ್ಕೋತೀವಿ. ನಾವು ಮಾಡುವಂಥ ಉಪ್ಪಿನಕಾಯಿಯನ್ನು ನಿಮಗೆ ತೋರಿಸಿದ್ದೀನಿ. ನಾವು ಯಾವ ಥರ ಹಳ್ಳಿ ಸೈಡು ಮಾಡ್ತೀವಿ ಅಂತಲೂ ತೋರಿಸಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬನ್ನಿ, ಮತ್ತು ಉಪ್ಪಿನಕಾಯಿಯ ಟೇಸ್ಟ್ ಹೇಗಿದೆ ಅಂತ ತಿಂದ್ಬಿಟ್ಟು ನಾನು ಮತ್ತೆ ಸಿಗ್ತೀನಿ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಸಾಂಗ್ ವಿಡಿಯೋನೂ ಹಾಕಿದ್ದೀನಿ, ನೋಡಿರಿ, ಸಪೋರ್ಟ್ ಮಾಡಿರಿ. ಓಕೆ, ಮತ್ತೆ ಎಲ್ಲರಿಗೂ ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.